ಆದಷ್ಟು ಬೇಗ ಸೇತುವೆ ಆಗಲಿ ಅಂತ ಹೇಳಿ. ಆದಷ್ಟು ಬೇಗ ಕೆಲಸ ಮುಗಿದೆ.
ಒಳ್ಳೆ ಸೇತುವೆನ ಬಹಳ ವರ್ಷದ ಸಾಧನೆಯಿಂದ ಮಂಜೂರಾಗಿತ್ತು. ಆದರೆ ಈ ಸೇತುವೆ ಮಾಡಿದಾಗ ಸೇತುವೆಗೆ ಹಿಂದೆ ಮುಂದೆ ಅನುದಾನಗಳು ನೀಡದೆ ಸೇತುವೆ ಕನೆಕ್ಷನಿಗೆ ಭಾಳ ತೊಂದರೆ ಆದಾಗ ನಮ್ಮ ನೆಚ್ಚಿನ ಶಾಸಕರು ಇದಕ್ಕೆ ಬೇಕಾದಂಥ ಅನುದಾನವನ್ನು ಅವರ 1.5 ಕೋಟಿ ಅವರ ಗ್ರ್ಯಾಂಟಲ್ಲಿ ದುಡ್ಡು ಕೊಟ್ಟು ಕೆಲಸ ಮುಗಿಸಿದ್ದಾರೆ. ಆ ಸಂದರ್ಭದಲ್ಲಿ ಈ ಕಡೆ ಜನಗಳು ನಮಗೆ ಅಪ್ರೋಚ್ ರೋಡ್ ಇಲ್ಲ, ಸೇತುವೆ ವಾಲ್ ಬಂದದ್ರಿಂದ ನಮಗೆ ತೊಂದರೆ ಆಯಿತು ಅಂಥೇಳಿ ತಕರಾರು ತೆಗೆದಾಗ ಶಾಸಕರಿಗೆ ಪಾರ್ಟಿಯಿಂದ ಮನವಿ ಮಾಡಿದ ಪ್ರಕಾರ ಶಾಸಕರು ಇಲ್ಲಿಗೂ ಒಂದು ಸೇತುವೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ಕೆಲಸ ಆದ ಮೇಲೆ ಈ ಭಾಗದ ಜನಗಳಿಗೆ ಅನುಕೂಲ ಆಗ್ತದೆ ಅಂತ ಹೇಳೋದು ನಮ್ಮೆಲ್ಲ ಭಾವನೆ. ಈ ಕೆಲಸನ, ಈ ಸೇತುವೆನ ಈ ಭಾಗದ ಜನ ಸಮರ್ಪಕವಾಗಿ ಉಪಯೋಗಿಸ್ಕೊಂಡು ನೆಮ್ಮದಿಲಿ ನಮ್ಮ ಜೊತೆ ಇರಲಿ ಅಂಥೇಳಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಈ ಸೇತುವೆ ಎಷ್ಟು ಅನುದಾನ ಇಟ್ಟು?
50 ಲಕ್ಷ ರೂಪಾಯಿ.
50 ಲಕ್ಷ.
50 ಲಕ್ಷ ಅನುದಾನ ಕೊಡಿಸಿ.
ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಂ ಧ್ರುವಂ. ಸಾಂಗೇಭ್ಯಃ ಸಪರಿವಾರೇಭ್ಯಃ ಸರ್ವಾಲಂಕಾರಭೂಷಿತೇಭ್ಯಃ ಭೂಮಿದೇವತಾಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ. ರಕ್ಷಾಂ ಶಿರಸಾ ಗೃಹ್ಣಾಮಿ.
ಬನ್ನಿ, ನೀವು ಬನ್ನಿ.
ಜಯ ಪಾರ್ವತಿ ರುದ್ರಾಣಿ ಜಯ ಶಂಕರವಲ್ಲಭೆ ಜಯ ಶಂಕರ ವಾಮಾಹೀಂ ಪ್ರಾಹಿ ಮಾಂ ಭಕ್ತವತ್ಸಲೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಎಲ್ಲರೂ ಹೇಳಿ ಸ್ವಸ್ತಿ ಶ್ರದ್ಧಾಂ ಅಂತ ಕೆಲಸ ಹೂವೆತ್ತಿದ ಹಾಗೆ ಹಾಗೆ ಕಳಶೇಶ್ವರನ ಅನುಗ್ರಹ, ಅನ್ನಪೂರ್ಣೇಶ್ವರಿ ಆಶೀರ್ವಾದ ಎಲ್ಲ ಇರುವಂತ ನಂಗಲ್ಲ,
ಶೀಘ್ರವಾಗಿ ಕೆಲಸ ಆಗ್ತದೆ.
ಸ್ವೀಟ್ ತಬರ.
ಭಟ್ರು ಎಲ್ಲ ಪ್ರಸಾದ ಕೊಡ್ತಾರೆ ಎಲ್ಲ. ಹಾಗೆ ಭಟ್ರು.
2 ಅಡಿ ಯಾರು ಹೊಂಡ ಅದು? 2 ಅಡಿ ಯಾರು ಹೊಂಡ ಅದು?
ಮಾಡಿ ಏನಾಗಲ್ಲ. ಗೋಪಾಲ ಹಂಗೆಲ್ಲ ಹಾಕಿದ್ರೆ ನೀನು. ಬನ್ನಿ ಬನ್ನಿ, ಎಲ್ಲರೂ ಸೇರಿ ತಗೊಳ್ಳೋಣ.
ಎಲ್ಲ
ಒಟ್ಟಿಗೆ ಕೊಟ್ಬಿಡಿ, ನಾವು ಒಂದು ಪಾಲು ಮಾಡ್ತೀವಿ.
ಪಾರ್ವತಿ ಕಲಶೇಶ್ವರ ಸ್ವಾಮಿ ಅನ್ನಪೂರ್ಣೇಶ್ವರಿ ಭೂಮಿ ದೇವಿ.
ಮುಗಿದಾಗೆ ಮುಗಿದಾಗೆ.
ಕೈ ಮುಟ್ಟುಕೊಂಡು ನೀವು 100 ರೂಪಾಯಿ ಕೊಟ್ಟು 20 ರೂಪಾಯಿಗೆ 100 ರೂಪಾಯಿ ತೆಗಿತಾನ.
ಅವರೇ ಆಗ್ಬೋದು.
ಅಲ್ಲ, ಅಲ್ಲೆಲ್ಲ ಕಾಣುತ್ತೆ. ಯಾಪಲ್.
ಸ್ವೀಟ್ ಕೂಡ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.